ಟೆಟ್ರಾಗ್ರಾಮ್ಯಾಟನ್ ಪ್ರದರ್ಶಿಸುವ ನಾಲ್ಕು ಅಕ್ಷರಗಳ ದೈವನಾಮ ಯೆಹೋವ ಎಂಬುದೇ ದೇವರ ನಿಜವಾದ ಹೆಸರು ಎಂದು ನಾನು ಅರ್ಥಮಾಡಿಕೊಂಡಿದ್ದೇನೆ. ಹಾಗಾದರೆ ದೇವರನ್ನು ತೋರಾದಲ್ಲಿ ಎಲೊಹಿಮ್ ಎಂದು ಏಕೆ ಉಲ್ಲೇಖಿಸಲಾಗಿದೆ? ಒಂದು ಹೆಸರು ಸಾಕಲ್ವಾ?
ಅಬ್ರಹಾಮನು ಪ್ರಚಾರವನ್ನು ಪ್ರಾರಂಭಿಸಿದಾಗ ಅಸ್ತಿತ್ವದ ಮೂಲತತ್ವವಾದ ಒಬ್ಬ ಮೂಲ ದೇವರು ಇರುವುದನ್ನು ಜನರು ಅರ್ಥಮಾಡಿಕೊಂಡರು. ಇದನ್ನೇ ನಾವು ಟೆಟ್ರಾಗ್ರಾಮಟನ್ ಪ್ರದರ್ಶಿಸುವ ಈ ನಾಲ್ಕು ಅಕ್ಷರದ ಹೆಸರಿನೊಂದಿಗೆ ಉಲ್ಲೇಖಿಸುತ್ತೇವೆ. ಕಬ್ಬಾಲಾದಲ್ಲಿ ಅವರ ಕೋಡ್ ಹೆಸರು ಯಾಹುವ. ಆ ಹೆಸರನ್ನು ಏಕವಚನದಲ್ಲಿ ಮಾತ್ರ ಬರೆಯಬಹುದು. ವಾಸ್ತವವಾಗಿ ಇದು ಮೂಲಭೂತವಾಗಿ ಇರುವುದು ಎಂಬ ಕ್ರಿಯಾಪದದ ಸಂಯೋಗವಾಗಿದೆ. ಯೆಹೋವ ಎಂಬುದರ ಈ ಪರಿಕಲ್ಪನೆಯನ್ನು ಅವರು ತಿಳಿದಿದ್ದರು, ಆದರೆ ಅವರು ಅದು ಈ ತೋರಿಕೆಯಂತೆ ಸಮೀಪಿಸಲಾಗುವುದಿಲ್ಲ ಮತ್ತು ಅವರ ಜೀವನಕ್ಕೆ ಅದು ಪ್ರಸ್ತುತವಲ್ಲ ಎಂದು, ಅದು ಬಹಳ ಎತ್ತರದ ಕಲ್ಪನೆಯಾಗಿದೆ ಎಂದು ಅವರು ಪರಿಗಣಿಸಿದರು. ಬದಲಾಗಿ ಬರೀ ಸೃಷ್ಟಿಸಲ್ಪಟ್ಟ ಈ ಪ್ರಕೃತಿಯ ಅನೇಕ ಶಕ್ತಿಗಳೊಂದಿಗೆ ಅವರು ಸಂಪರ್ಕಿಸಿಕೊಂಡು ಅವರು ಅವುಗಳನ್ನು ಎಲೋಹಿಮ್ ಅಂದರೆ ಪ್ರಬಲ ಶಕ್ತಿಗಳು ಎಂದು ಕರೆದರು. ಅಬ್ರಹಾಮನು ಅವರನ್ನು ಉದ್ದೇಶಿಸಿ, ನೀವು ಎಲ್ಲವನ್ನೂ ತಪ್ಪಾಗಿ ಗ್ರಹಿಸಿದ್ದೀರಿ. ಯೆಹೋವನೇ ಎಲೋಹಿಮ್. ಇವು ಎಲ್ಲವೂ ಒಂದೇ. ಆತನೇ ಈ ಅಸ್ತಿತ್ವದ ಸಾರ ಮತ್ತು ಆತನು ಪ್ರಕೃತಿಯ ಎಲ್ಲಾ ಶಕ್ತಿಗಳು ಕ್ರೋಢೀಕರಿಸಲ್ಪಟ್ಟ ಒಂದು ದೊಡ್ಡ ಪ್ಯಾಕೇಜ್ ಆಗಿದ್ದಾರೆ ಎಂದು ಹೇಳಿದರು. ಆದ್ದರಿಂದಲೇ ಎಲೋಹಿಮ್ ಹೆಸರಿನಲ್ಲಿರುವ ಹೀಬ್ರೂ ಅಕ್ಷರಗಳು ಅದೇ ಸಂಖ್ಯಾ ಮೌಲ್ಯವನ್ನು, ಹತೇವ ಅಂದರೆ ನೈಸರ್ಗಿಕ ಕ್ರಮವನ್ನು ಹೊಂದಿವೆ. ಎಲೋಹಿಮ್ ಎಂಬುದು ದೇವರ ಹೀಬ್ರೂ ನಾಮಪದಗಳಲ್ಲಿ ಒಂದಾಗಿದೆ. ಸಾಮಾನ್ಯವಾಗಿ ಹೀಬ್ರೂ ಬೈಬಲ್ನಲ್ಲಿ ವಿವರಿಸಿದ ಇಸ್ರೇಲಿಗಳ ಏಕದೇವತಾವಾದಿ ಧರ್ಮದ ಒಬ್ಬನೇ ದೇವರನ್ನು ಉಲ್ಲೇಖಿಸುತ್ತದೆ. ಆದಾಗ್ಯೂ ಎಲೋಹಿಮ್ ಎಂಬುದು ದೇವರಿಗೆ ಇರುವ ಏಕೈಕ ಹೀಬ್ರೂ ಪದವಲ್ಲ ಅಥವಾ ಎಲೋಹಿಮ್ ಪದದ ಪ್ರತಿಯೊಂದು ಬಳಕೆಯೂ ಇಸ್ರೇಲ್ ದೇವರ ಹೆಸರಾದ ಯೆಹೋವನನ್ನು ಉಲ್ಲೇಖಿಸುವುದಿಲ್ಲ. ಎಲೋಹಿಮ್ ಎಂಬ ಬಹುವಚನ ರೂಪವು ಎಲೋಹ್ ಎಂಬ ಏಕವಚನದಿಂದ ಬಂದಿದೆ. ಇದು El ಎಂಬ ಸರಳ ಪದಕ್ಕೆ ಸಂಬಂಧಿಸಿದೆ. ಇದನ್ನು ವಾಯುವ್ಯ ಸೆಮಿಟಿಕ್ ಭಾಷೆಗಳ ಎಲ್ಲಾ ಕಾನನೈಟ್ ಉಪಭಾಷೆಗಳು ಉಪಯೋಗಿಸಿಕೊಳ್ಳುತ್ತವೆ. ಕೆಲವೊಮ್ಮೆ ಹೀಬ್ರೂ ಬೈಬಲ್ನಲ್ಲಿ ಎಲೋಹಿಮ್ ನಿರ್ದಿಷ್ಟ ಲೇಖನದಿಂದ ಮುಂಚಿತವಾಗಿರುತ್ತದೆ ಮತ್ತು ನಂತರ ಅದು ಎಲೋಹಿಮ್ ಎಂದು ಕಂಡುಬರುತ್ತದೆ.
ಎಲೋಹಿಮ್ ಉಪನಾಮದ ಅರ್ಥವೇನು?
ಹೀಬ್ರೂ ಭಾಷೆಯಲ್ಲಿ ಎಲೋಹಿಮ್ ಎಂಬ ಪದವು ಬಹುವಚನ ಪದವಾಗಿದ್ದು ದೇವರು ಎಂದರ್ಥ. ಏಕವಚನದಲ್ಲಿರುವ ಈ ಪದವು ಎಲೋಹ ದೇವನು, ಇದು ಒಬ್ಬ ದೇವರನ್ನು ಉಲ್ಲೇಖಿಸುತ್ತದೆ. ಏಕವಚನ ಕ್ರಿಯಾಪದದೊಂದಿಗೆ ಬಹುವಚನದಲ್ಲಿ ಬಳಸಿದಾಗ ಎಲೋಹಿಮ್ ಎಂಬುದು ಇಸ್ರೇಲಿನ ದೇವರು ಯೆಹೋವನನ್ನು ಉಲ್ಲೇಖಿಸಲು ಮತ್ತೊಂದು ಮಾರ್ಗವಾಗಿದೆ. ಆದಾಗ್ಯೂ ಹೀಬ್ರೂ ಬೈಬಲ್ನಲ್ಲಿ ಎಲೋಹಿಮ್ ಅನ್ನು ಎರಡು ರೀತಿಯಲ್ಲಿ ಬಳಸಲಾಗಿದೆ. ಒಮ್ಮೆ ಯೆಹೋವನನ್ನು ಉಲ್ಲೇಖಿಸಲು ಮತ್ತು ಎರಡನೆಯ ರೀತಿಯಲ್ಲಿ ಬಹುವಚನದಲ್ಲಿ ಇತರ ದೇವರುಗಳನ್ನು ಉಲ್ಲೇಖಿಸಲು ಬಳಸಲಾಗುತ್ತದೆ.
ದೇವರನ್ನು ಎಲೋಹಿಮ್ ಎಂದು ಏಕೆ ಕರೆಯುತ್ತಾರೆ?
ಹೀಬ್ರೂ ಭಾಷೆಯಲ್ಲಿ ಎಲೋಹಿಮ್ ಎಂಬ ಪದವನ್ನು ಇಸ್ರೇಲ್ ದೇವರನ್ನು ಉಲ್ಲೇಖಿಸಲು ಬಳಸಲಾಗುತ್ತದೆ, ಇಲ್ಲವಾದರೆ ಇದನ್ನು ಯೆಹೋವನು ಎಂದು ಕರೆಯಲಾಗುತ್ತದೆ. ಎಲೋಹಿಮ್ ಎಂಬ ಪದವು ವ್ಯಾಕರಣದ ಬಹುವಚನವಾಗಿದ್ದರೂ ಇದು ಏಕವಚನ ಕ್ರಿಯಾಪದವನ್ನು ತೆಗೆದುಕೊಳ್ಳುತ್ತದೆ ಮತ್ತು ಇದು ಬಹುವಚನದಲ್ಲಿ ಇತರ ದೇವರುಗಳನ್ನು ಅಥವಾ ವಿಗ್ರಹಗಳನ್ನು ಸೂಚಿಸುವ El ಎಂಬ ಪದಕ್ಕೆ ವಿರುದ್ಧವಾಗಿ ಇಸ್ರೇಲಿಗಳ ಏಕದೇವತಾವಾದಿ ಧರ್ಮದ ಒಬ್ಬ ದೇವರನ್ನು ಉಲ್ಲೇಖಿಸಲು ಬಳಸಲಾಗುತ್ತದೆ.
ಅದೇ ವರ್ಗಕ್ಕೆ ಮತ್ತು ಪ್ರಾಯಶಃ ಎಲೋಹಿಮ್ನ ಸಾದೃಶ್ಯದ ಮೇಲೆ ರೂಪುಗೊಂಡು ಹಲವು ಬಹುವಚನಗಳು ಕೂಡ ಸೇರಿದೆ. ಉದಾಹರಣೆಗೆ, ಯೆಹೋವನನ್ನು ಮಾತ್ರ ಉದ್ದೇಶಿಸುತ್ತಾ ಕಡೋಶಿಮ್ ಅತ್ಯಂತ ಪವಿತ್ರ, the most ಹೋಲಿ ಎಂದು ಹೊಸೆಯ 12:1ರಲ್ಲಿ, ಜ್ಞಾನೋಕ್ತಿಗಳು 9:10ರಲ್ಲಿ ಹಾಗೂ ಜ್ಞಾನೋಕ್ತಿಗಳು 30:3ರಲ್ಲಿ ನೋಡುತ್ತೇವೆ. ಎಲೋಹಿಮ್ ಕಡೋಶಿಮ್ ಅತ್ಯಂತ ಪವಿತ್ರನಾದ ದೇವರು, the most Holi god ಎಂದು ಜೋಶುವ 24:19ರಲ್ಲಿ ಮತ್ತು ಏಕವಚನದಲ್ಲಿ ಎಲ್ಯುನೀಮ್ ಅತ್ಯುನ್ನತನು, the most high, Daniel 7:18ರಲ್ಲಿ ಮತ್ತು ದಾನಿಯೇಲ್ 7:22ರಲ್ಲಿ ಹಾಗೂ ದಾನಿಯೇಲ್ 7:25ರಲ್ಲಿ. ತೋರಾ ಉದ್ದಕ್ಕೂ ಎಲೋಹಿಮ್ ಆಗಾಗ್ಗೆ ಪ್ರತ್ಯಕ್ಷವಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ, ಉದಾಹರಣೆಗೆ ವಿಮೋಚನಕಾಂಡ 3:4ರಲ್ಲಿ ಎಲೋಹಿಮ್ ಪೊದೆಯ ಮಧ್ಯದಿಂದ ಅವನನ್ನು ಕರೆದರು. ಇದು ಹೀಬ್ರೂ ವ್ಯಾಕರಣದಲ್ಲಿ ಏಕವಚನ ನಾಮಪದದಂತೆ ವರ್ತಿಸುತ್ತದೆ ಮತ್ತು ನಂತರ ಸಾಮಾನ್ಯವಾಗಿ ಇಸ್ರೇಲಿನ ಏಕೈಕ ದೇವರನ್ನು ಸೂಚಿಸಲು ಅರ್ಥೈಸಲಾಗುತ್ತದೆ. ಇತರ ಸಂದರ್ಭಗಳಲ್ಲಿ ಎಲೋಹಿಮ್ ಎಂಬುದು ಎಲೋ ಎಂಬ ಪದದ ಸಾಮಾನ್ಯ ಬಹುವಚನವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಬಹು ದೇವರುಗಳ ಬಹುದೇವತಾ ಕಲ್ಪನೆಯನ್ನು ಸೂಚಿಸುತ್ತದೆ. ಉದಾಹರಣೆಗೆ, ವಿಮೋಚನಾಕಾಂಡ 20:3ರಲ್ಲಿ ನನ್ನ ಮುಂದೆ ನಿಮಗೆ ಬೇರೆ ದೇವರುಗಳಿಲ್ಲ. ಎಲೋಹಿಮ್ ಎಂಬ ಪದವು ಹೀಬ್ರೂ ಬೈಬಲ್ನಲ್ಲಿ 2500ಕ್ಕೂ ಹೆಚ್ಚು ಬಾರಿ ಕಂಡುಬರುತ್ತದೆ. ಸಾಮಾನ್ಯ ಅರ್ಥದಲ್ಲಿ ವಿಮೋಚನಕಾಂಡ 12:12ರಲ್ಲಿ ಇದು ಈಜಿಪ್ಟಿನ ದೇವರುಗಳನ್ನು ದೇವರುಗಳು ಎಂದು ವಿವರಿಸುತ್ತದೆ. ನಿರ್ದಿಷ್ಟ ದೇವರುಗಳನ್ನು, ಪ್ರಮುಖವಾಗಿ ಇಸ್ರೇಲಿನ ಯೆಹೋವನನ್ನು ಎಲೋಹಿಮ್ ಎಂದು ಆಗಾಗ್ಗೆ ಉಲ್ಲೇಖಿಸುತ್ತದೆ. ಸೆರಾಫಿಮ್ ಮತ್ತು ಇತರ ಅಲೌಕಿಕ ಜೀವಿಗಳಿಗೆ, ರಾಜ ಸೌಲನ ಆಜ್ಞೆಯ ಮೇರೆಗೆ ಎಬ್ಬಿಸಲ್ಪಟ್ಟ ಸತ್ತವರ ಆತ್ಮಗಳಿಗೆ 1 ಸ್ಯಾಮ್ಯುಯೆಲ್ 28:13ರಲ್ಲಿ ಮತ್ತು ರಾಜರು ಮತ್ತು ಪ್ರವಾದಿಗಳಿಗೆ, ಉದಾಹರಣೆಗೆ ವಿಮೋಚನಕಾಂಡ 4:16ರಲ್ಲಿ. ಉಗಾರಿಟಿಕ್ ಮತ್ತು ಫೀನಿಷಿಯನ್ ಪಠ್ಯಗಳಲ್ಲಿ ಕಂಡುಬರುವ ಬೆನೆ ಎಲೋಹಿಮ್ ದೇವರ ಪುತ್ರರು ಎಂಬ ಪದಗುಚ್ಛವು ದೇವತೆಗಳ ಮಂಡಳಿಯನ್ನು ಉಲ್ಲೇಖಿಸುತ್ತಾ ನಿಖರವಾದ ಸಮಾನಾಂತರವನ್ನು ಹೊಂದಿದೆ.